ಹಾಯ್ ಮಕ್ಕಳೇ, ಈ ದಿನ 21 ದಿನಗಳ ಈ ಓದುವ ಅಭಿಯಾನದಲ್ಲಿ ನಾವು ಯಾವ ಚಟುವಟಿಕೆ ಮಾಡೋದಕ್ಕೆ ನಾವಿಲ್ಲೆಲ್ಲ ಸೇರಿದೀವಿ ಅಂತ ತಮಗೆಲ್ಲ ಗೊತ್ತಾ? ಹಾಗಾದ್ರೆ ಯಾವ ಚಟುವಟಿಕೆ ಮಾಡ್ತಾ ಇದೀವಿ ಇವತ್ತು ನಾವು? Very good. ನನ್ನ ನೆಚ್ಚಿನ ಪುಸ್ತಕವನ್ನು ಹಂಚಿಕೊಳ್ಳೋಣ ಅನ್ನುವ ಚಟುವಟಿಕೆಯನ್ನ ಮಾಡ್ಲಿಕ್ಕೆ ನಾವು ಸೇರಿದ್ದೇವೆ. ನೋಡಿ ಮಕ್ಕಳೇ, ಈ 21 ದಿನಗಳ ಓದುವ ಅಭಿಯಾನದಲ್ಲಿ ದಿನಾಂಕ 8/9/2025, ಅಂದ್ರೆ ಇವತ್ತು ಸೆಪ್ಟೆಂಬರ್ 8, ಈ ದಿನದ ಚಟುವಟಿಕೆ ನನ್ನ ನೆಚ್ಚಿನ ಪುಸ್ತಕವನ್ನ ಹಂಚಿಕೊಳ್ಳೋಣ. ಅಂದ್ರೆ ಈವರೆಗೂ ನೀವು ನಮ್ಮ 21 ದಿನಗಳ ಓದುವ ಅಭಿಯಾನದಲ್ಲಿ ಓದಿರ್ತಕ್ಕಂಥ ನಿಮಗೆ ಇಷ್ಟ ಆಗಿರ್ತಕ್ಕಂಥ ಪುಸ್ತಕವನ್ನ ತಗೊಂಬಂದ್ಬಿಟ್ಟು ಆ ಪುಸ್ತಕದ ಹೆಸರು, ಆ ಪುಸ್ತಕ ನಿಮಗೆ ಏಕೆ ಇಷ್ಟ ಆಯ್ತು ಅನ್ನೋದನ್ನ 2 ಅಥವಾ 3 ವಾಕ್ಯದಲ್ಲಿ ನಿಮ್ಮ ಮೆಚ್ಚುಗೆಯ ಅಂಶಗಳನ್ನ ಇಲ್ಲಿ ಹೇಳಬೇಕು. ಹೇಳ್ಬಿಟ್ಟು ಆ ಪುಸ್ತಕ ಈ ಕಾರಣಗಳಿಂದಾಗಿ ನನಗೆ ತುಂಬಾ ಇಷ್ಟ ಆಗಿದೆ ಅಂತಂದ್ರೆ ನೀವು ಮೆಚ್ಕೊಂಡಿದ್ದೀರಿ ಅಂತಕ್ಕಂಥದ್ದನ್ನ ಹೇಳ್ಬೇಕು. ಹೇಳ್ತೀರಾ? ಎಲ್ರು ಸಿದ್ಧರಾಗಿದ್ದೀರಾ ಅದಕ್ಕೆ? Very good. ಹಾಗಾಗಿ ಎಲ್ರ ಕೈಯಲ್ಲೂ ಒಂದೊಂದು ಕತೆ ಪುಸ್ತಕಗಳು, ನಿಮ್ಗೆ ಇಷ್ಟ ಆಗಿರೋ ಪುಸ್ತಕಗಳು ಇದಾವಲ್ವಾ? Very good. ನಿಮ್ಮ ಉತ್ಸಾಹ ಕಂಡು ನನಗೆ ಬಹಳ ಖುಷಿ ಆಗುತ್ತೆ. ಈಗ ನೀವೇನ್ ಮಾಡ್ಬೇಕು ಅಂದ್ರೆ ಒಬ್ಬೊಬ್ಬರಾಗೆ ಸರದಿ ಪ್ರಕಾರ ಇಲ್ಲಿ ಬಂದು ನಿಮ್ಮ ಹೆಸರು, ನಿಮ್ಮ ತರಗತಿ, ನಿಮಗೆ ಇಷ್ಟವಾಗಿರ್ತಕ್ಕಂಥ ಅಥವಾ ನೀವು ಮೆಚ್ಚಿರ್ತಕ್ಕಂಥ ಪುಸ್ತಕದ ಹೆಸರು ಮತ್ತೆ ಆ ಪುಸ್ತಕ ನಿಮಗೆ ಯಾಕೆ ಇಷ್ಟ ಆಯ್ತು ಅಂತಂದೇಳಿ ನಿಮ್ಮದೇ ಆಗಿರ್ತಕ್ಕಂಥ ಮೆಚ್ಚುಗೆಯ ಅಭಿಪ್ರಾಯವನ್ನ ನೀವೇನ್ ಮಾಡ್ಬೇಕು, ಇಲ್ಲಿ 2-3 ವಾಕ್ಯದಲ್ಲಿ ಹೇಳ್ಬೇಕು. ಹೇಳ್ತೀರಲ್ವಾ ಮಕ್ಕಳೇ? ಎಲ್ರೂ ಬಂದು ಚೆನ್ನಾಗಿ ಭಾಗವಹಿಸಿ, ಖುಷಿಯಿಂದ ಭಾಗವಹಿಸಿ. ನಮ್ಮ ಈ ಚಟುವಟಿಕೆ ಅದ್ಭುತವಾಗಿ ಮೂಡಿ ಬರ್ಲಿ, ನಿಮ್ಗೆಲ್ಲ ಶುಭವಾಗ್ಲಿ ಅಂತ ಹೇಳ್ತಾ ಒಬ್ಬೊಬ್ಬರಾಗಿ ಸರದಿ ಪ್ರಕಾರ ಬಂದು ಇಲ್ಲಿ ಭಾಗವಹಿಸಿ ಒಬ್ಬೊಬ್ಬರೇ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕೀರ್ತನಾಡಿ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 21 ದಿನಗಳ ಓದುವ ಅಭಿಯಾನದಲ್ಲಿ ನನ್ನ ನೆಚ್ಚಿನ ಪುಸ್ತಕವನ್ನು ಹಂಚಿಕೊಳ್ಳೋಣ ಚಟುವಟಿಕೆ. ನನ್ನ ನೆಚ್ಚಿನ ಪುಸ್ತಕ ಆಸ್ತಿದಾಯಕ ಕತೆಗಳು. ಇದರಲ್ಲಿ ಬಹಳಷ್ಟು ಕತೆಗಳಿವೆ. ಈ ಕತೆಗಳಲ್ಲಿ ನನಗೆ ತುಂಬಾ ಇಷ್ಟವಾದ ಕತೆಗಳೆಲ್ಲ ಇವೆ. ನನಗೆ ಈ ಪುಸ್ತಕವೆಂದರೆ ತುಂಬಾ ಇಷ್ಟ. ಎಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆಶಾ ಎಸ್ ಎನ್. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 21 ದಿನಗಳ ಓದುವ ಅಭಿಯಾನದಲ್ಲಿ ನನ್ನ ನೆಚ್ಚಿನ ಪುಸ್ತಕವನ್ನು ಹಂಚಿಕೊಳ್ಳೋಣ. ನನಗೆ ಇಷ್ಟವಾದ ಪುಸ್ತಕ ವಿದ್ಯಾರ್ಥಿಗಾಗಿ. ಇದರಲ್ಲಿ ವಿದ್ಯಾರ್ಥಿಗಳು ಹೇಗೆ ಇರಬೇಕು ಎಂದು ತಿಳಿದುಕೊಡುತ್ತದೆ ಮತ್ತು ಶಿಕ್ಷಕರಿಗೆ ಹೇಗೆ ಗೌರವ ಕೊಡಬೇಕು ಎಂದು ಇರುತ್ತದೆ. ಧನ್ಯವಾದಗಳು.
ನನ್ನ ಹೆಸರು ಸಿಂಚನ ಸಿಪಿ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 21 ದಿನಗಳ ಓದುವ ಅಭಿಯಾನ ನನ್ನ ನೆಚ್ಚಿನ ಪುಸ್ತಕವನ್ನು ಹಂಚಿಕೊಳ್ಳೋಣ. ನನಗೆ ಇಷ್ಟವಾದ ಪುಸ್ತಕ ಅಕ್ಬರ್ ಬೀರ್ಬಲ್ ಕತೆಗಳು. ಇದರಲ್ಲಿ ಅಕ್ಬರ್ ಬೀರ್ಬಲ್ ಕತೆಗಳು ಬಹಳ ಚೆನ್ನಾಗಿದ್ದಾವೆ. ಎಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಿವೇದಿತಾ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 21 ದಿನಗಳ ಓದುವ ಅಭಿಯಾನದಲ್ಲಿ ನನ್ನ ನೆಚ್ಚಿನ ಪುಸ್ತಕವನ್ನು ಹಂಚಿಕೊಳ್ಳೋಣ. ನನಗೆ ನೆಚ್ಚಿನ ಪುಸ್ತಕ ಎಂದರೆ ಚಿನ್ನದ ಮೊಟ್ಟೆಗಳನ್ನು ಇಡುವ ಹೆಬ್ಬಾತು. ಇದರಲ್ಲಿ ಹೆಬ್ಬಾತು ಚಿನ್ನದ ಮೊಟ್ಟೆಯನ್ನು ಇಡುತ್ತದೆ. ರೈತ ಮತ್ತು ಕೋಳಿಗಳ ಕತೆಗಳಿವೆ. ಎಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಉಮಾ. ನಾನು 7ನೇ ತರಗತಿಯ ವಿದ್ಯಾರ್ಥಿನಿ. 21 ದಿನಗಳ ಓದುವ ಅಭಿಯಾನ ನನ್ನ ನೆಚ್ಚಿನ ಪುಸ್ತಕವನ್ನು ಹಂಚಿಕೊಳ್ಳೋಣ. ನನಗೆ ಪಂಚತಂತ್ರ ನೀತಿ ಕಥೆಯ ಪುಸ್ತಕ ಎಂದರೆ ತುಂಬಾ ಇಷ್ಟ. ಏಕೆಂದರೆ ಇದರಲ್ಲಿ ನೀತಿ ಕಥೆಗಳಿವೆ. ಇದರಿಂದ ನಾನು ಒಳ್ಳೆಯ ವಿಷಯಗಳನ್ನು ತಿಳಿದುಕೊಂಡಿದ್ದೇನೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವರ್ಷ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 21 ದಿನಗಳ ಓದುವ ಅಭಿಯಾನ ಕಾರ್ಯಕ್ರಮದಲ್ಲಿ ನನ್ನ ಮೆಚ್ಚಿನ ಪುಸ್ತಕವನ್ನು ಹಂಚಿಕೊಳ್ಳೋಣ ಚಟುವಟಿಕೆಯಲ್ಲಿ ನನಗೆ ಇಷ್ಟವಾದ ಪುಸ್ತಕ ವಿಜ್ಞಾನ ಪ್ರಯೋಗಗಳು. ವಿಜ್ಞಾನ ಪ್ರಯೋಗಗಳು ಎಂದರೆ ನನಗೆ ತುಂಬಾ ಇಷ್ಟ. ಇದರಲ್ಲಿ ಬಹಳಷ್ಟು ವಿಜ್ಞಾನ ಪ್ರಯೋಗಗಳು ಇದಾವೆ. ಧನ್ಯವಾದಗಳು.
ಎಲ್ಲರಿಗೆ ನಮಸ್ಕಾರ. ನನ್ನ ಹೆಸರು ವಿನಯ್ ಡಿ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 21 ದಿನಗಳ ಓದುವ ಅಭಿಯಾನ ನನ್ನ ನೆಚ್ಚಿನ ಪುಸ್ತಕವನ್ನು ಹಂಚಿಕೊಳ್ಳೋಣ. ನನಗೆ ಇಷ್ಟವಾದ ಪುಟಾಣಿ ಕತೆ. ಪುಟಾಣಿ ಕತೆ ಎಂದರೆ ನನಗೆ ತುಂಬಾ ಇಷ್ಟ. ಅದರಲ್ಲಿ ಚೆನ್ನ ಚೆನ್ನಾಗಿರುವ ಕತೆಗಳು ಇರುತ್ತವೆ. ಮೊಲ ಕತೆ. ಎಲ್ಲರಿಗೂ ಧನ್ಯವಾದಗಳು.
ನನ್ನ ಹೆಸರು ವಿದ್ಯಾ ಎಚ್. 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ದಿನ 21 ದಿನಗಳ ಓದುವ ಅಭಿಯಾನದಲ್ಲಿ ನನ್ನ ನೆಚ್ಚಿನ ಪುಸ್ತಕವನ್ನು ಹಂಚಿಕೊಳ್ಳೋಣ ಚಟುವಟಿಕೆ. ಈ ಚಟುವಟಿಕೆಯಲ್ಲಿ ಅಕ್ಬರ್ ಮತ್ತೆ ಬೀರಬಲ್ ಬುದ್ಧಿವಂತಿಕೆಯ ಕತೆಗಳೆಂದರೆ ತುಂಬಾ ಇಷ್ಟ. ಅಕ್ಬರ್ ಬೀರಬಲ್ ಅವರ ತುಂಬಾ ಕತೆಗಳಿದ್ದಾವೆ, ತುಂಬಾ ಚೆನ್ನಾಗಿದ್ದಾವೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸನ್ಮತಿ PK. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 21 ದಿನಗಳ ಓದುವ ಅಭಿಯಾನ ಕಾರ್ಯಕ್ರಮದಲ್ಲಿ ನನ್ನ ನೆಚ್ಚಿನ ಪುಸ್ತಕವನ್ನು ಹಂಚಿಕೊಳ್ಳೋಣ. ನನಗೆ ಇಷ್ಟವಾದ ಕತೆ ಪುಸ್ತಕ ಅಂತರಿಯ ಒಂದು ದಿನ. ಇದರಲ್ಲಿ ಇರುವೆ ಮತ್ತು ಎಲೆಗಳ ಕತೆ ಇದೆ. ಎಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಿವಲೀಲಾ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 21 ದಿನಗಳ ಓದುವ ಅಭಿಯಾನ ಕಾರ್ಯಕ್ರಮದಲ್ಲಿ ನನ್ನ ನೆಚ್ಚಿನ ಪುಸ್ತಕವನ್ನು ಹಂಚಿಕೊಳ್ಳೋಣ. ನೀತಿ ಕತೆ ಆಮೆ ಮತ್ತು ಮೊಲದ ಕತೆ ನನಗೆ ತುಂಬಾ ಇಷ್ಟವಾಗಿದೆ. ಧನ್ಯವಾದಗಳು.
ನನ್ನ ಹೆಸರು ರೋಹಿತ್. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 21 ದಿನಗಳ ಓದುವ ಅಭಿಯಾನ ಕಾರ್ಯಕ್ರಮದಲ್ಲಿ ನನ್ನ ನೆಚ್ಚಿನ ಪುಸ್ತಕವನ್ನು ಹಂಚಿಕೊಳ್ಳೋಣ. ಗಿಡಗಳನ್ನು ಪ್ರೀತಿಸುವ. ಇಲ್ಲಿ ಇದರಲ್ಲಿ ಗಿಡಗಳನ್ನು ಎಲ್ಲ ನೀಟಾಗಿ ಬೆಳೆಸುತ್ತಾರೆ. ಅದಕ್ಕೆ ಈ ಪುಸ್ತಕ ಕತೆ ಅಂದರೆ ನನಗೆ ಇಷ್ಟ.
ನನ್ನ ಹೆಸರು ಭೂಮಿಕಾ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 21 ದಿನಗಳ ಓದುವ ಅಭಿಯಾನ ಕಾರ್ಯಕ್ರಮ. ನನ್ನ ನೆಚ್ಚಿನ ಪುಸ್ತಕವನ್ನು ಹಂಚಿಕೊಳ್ಳೋಣ. ನೀತಿ ಕಥೆಗಳು. ಇದರಲ್ಲಿ ಸುಂದರವಾದ ಕಥೆಗಳಿದ್ದೇವೆ ಹಾಗೂ ನೀತಿ ಕಥೆಗಳಿದ್ದ. ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು ಮಲ್ಲಿಕಾರ್ಜುನ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 21 ದಿನಗಳ ಓದುವ ಅಭಿಯಾನದಲ್ಲಿ ನನ್ನ ನೆಚ್ಚಿನ ಪುಸ್ತಕವನ್ನು ಹಂಚಿಕೊಳ್ಳೋಣ. ನನಗೆ ಇಷ್ಟವಾಗಿರೋ ಪುಸ್ತಕ ನೀಲಿ ಬಣ್ಣದ ನರಿ. ಇದರಲ್ಲಿ ಆ ನರಿ ಮತ್ತು ಆನೆಗಳ ಕಥೆಯು ಇದೆ. ಇದರಲ್ಲಿ ಆನೆ ಕಥೆ ಅಂದರೆ ನನಗೆ ತುಂಬಾ ಇಷ್ಟ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಉಷಾ ಆರ್. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 21 ದಿನಗಳ ಓದುವ ಅಭಿಯಾನ ಕಾರ್ಯಕ್ರಮದಲ್ಲಿ ನನ್ನ ನೆಚ್ಚಿನ ಪುಸ್ತಕವನ್ನು ಹಂಚಿಕೊಳ್ಳೋಣ. ಚಂದದ ಕಥೆಗಳು. ಇದರಲ್ಲಿ ನೊಣದ ದುರಾಸೆ ಮತ್ತು ಎಲ್ಲ ಕಥೆಗಳು ಇದ್ದಾವೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕೃತಿಕಾ ಕೆಪಿ. ನಾನು 7ನೇ ತರಗತಿ ವಿದ್ಯಾರ್ಥಿನಿ. ನಮ್ಮ ಶಾಲೆ ಹೆಸರು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಕೊಂಡಜ್ಜಿ. 21 ದಿನಗಳ ಓದುವ ಅಭಿಯಾನ ಕಾರ್ಯಕ್ರಮ. ನನ್ನ ನೆಚ್ಚಿನ ಪುಸ್ತಕವನ್ನು ಹಂಚಿಕೊಳ್ಳೋಣ. ಜಾಣ ಬೀರ್ಬಲ್, ಅಕ್ಬರ್ ಆಪ್ತ ಮಂತ್ರಿ ಬೀರ್ಬಲನ ಆಸನಗಳು. ಅಕ್ಬರ್ ಬೀರ್ಬಲನ ಕತೆ ಎಂದರೆ ನನಗೆ ತುಂಬಾ ಇಷ್ಟ. ಯಾಕಂದರೆ ಅವರ ಪಾತ್ರ ನನಗೆ ತುಂಬಾ ಇಷ್ಟ. ಎಲ್ಲರಿಗೂ ಧನ್ಯವಾದಗಳು.
ನನ್ನ ಹೆಸರು ಪ್ರಕೃತಿ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 21 ದಿನಗಳ ಓದುವ ಅಭಿಯಾನ ಕಾರ್ಯಕ್ರಮದಲ್ಲಿ ನನ್ನ ಮೆಚ್ಚಿನ ಪುಸ್ತಕವನ್ನು ಹಂಚಿಕೊಳ್ಳೋಣ. ಈ ಭೂಮಿಗೆ ಸೌಂದರ್ಯ ಹೇಗೆ ಬಂದಿತು? ಈ ಕಥೆಯಲ್ಲಿ ಭೂಮಿಯ ಬಗ್ಗೆ ವರ್ಣಿಸಿದ್ದಾರೆ. ಅದರಿಂದ ನನಗೆ ಈ ಕಥೆ ತುಂಬಾ ಇಷ್ಟವಾಗಿದೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನೂತನ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 21 ದಿನಗಳ ಓದುವ ಅಭಿಯಾನ ಕಾರ್ಯಕ್ರಮದಲ್ಲಿ ನನ್ನ ನೆಚ್ಚಿನ ಪುಸ್ತಕವನ್ನು ಹಂಚಿಕೊಳ್ಳೋಣ. ನನಗೆ ಇಷ್ಟವಾದ ಪುಸ್ತಕ ಬಸವೇಶ್ವರರ ಪುಸ್ತಕ. ಈ ಬಸವೇಶ್ವರರ ಪುಸ್ತಕದಲ್ಲಿ ವಚನಗಳು, ಭಾವಸಂಗಮಗಳು ಇರುತ್ತವೆ. ನನಗೆ ಬಸವೇಶ್ವರರ ಪುಸ್ತಕ ಎಂದರೆ ಬಹಳ ತುಂಬಾ ಇಷ್ಟ. ಎಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ವೇತಾ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 21 ದಿನಗಳ ಓದುವ ಅಭಿಯಾನದಲ್ಲಿ ನನ್ನ ನೆಚ್ಚಿನ ಪುಸ್ತಕಗಳನ್ನು ಹಂಚಿಕೊಳ್ಳೋಣ. ನನಗೆ ತುಂಬಾ ಇಷ್ಟವಾದ ಪುಸ್ತಕ ನರಿ ಮತ್ತು ಡೋಲು ಶಬ್ದ, ಎರಡು ತಲೆಯ ಹಕ್ಕಿ. ಎಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ತನುಶ್ರೀ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 21 ದಿನಗಳ ಓದುವ ಅಭಿಯಾನ. ನನ್ನ ನೆಚ್ಚಿನ ಪುಸ್ತಕಗಳನ್ನು ಹಂಚಿಕೊಳ್ಳೋಣ. ಅಮ್ಮ ಓದಿಸಿದ ಕಥೆಗಳು. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರೇಣುಕಾ ಸಿ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು GMHPS Kondajji. 21 ದಿನಗಳ ಓದುವ ಅಭಿಯಾನ ಕಾರ್ಯಕ್ರಮದಲ್ಲಿ ನನ್ನ ನೆಚ್ಚಿನ ಪುಸ್ತಕವನ್ನು ಹಂಚಿಕೊಳ್ಳೋಣ. ನನ್ನ ನೆಚ್ಚಿನ ಪುಸ್ತಕ ದಿನಕ್ಕೊಂದು ಕತೆ. ಅದರಲ್ಲಿ ಇಷ್ಟವಾದ ಕತೆ ಕಲ್ಲಿನ ದೋಣಿ. ಎಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನೋಜ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 21 ದಿನಗಳ ಓದುವ ಅಭಿಯಾನ ಕಾರ್ಯಕ್ರಮದಲ್ಲಿ ನನ್ನ ನೆಚ್ಚಿನ ಪುಸ್ತಕವನ್ನು ಹಂಚಿಕೊಳ್ಳೋಣ.
ಈಸೋಪನ ಕಥೆಗಳು. ಇದರಲ್ಲಿ ಸಿಂಹ, ಹಂದಿ, ಪಕ್ಷಿಗಳು ಇದ್ದಾವೆ. ಎಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚೇತನ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 21 ದಿನಗಳ ಓದುವ ಅಭಿಯಾನ ಕಾರ್ಯಕ್ರಮದಲ್ಲಿ ನನ್ನ ನೆಚ್ಚಿನ ಪುಸ್ತಕಗಳನ್ನು ಹಂಚಿಕೊಳ್ಳೋಣ. ನನ್ನ ನೆಚ್ಚಿನ ಪುಸ್ತಕ ಎಂದರೆ ಇರುವೆಗಳು ಮತ್ತು ಆಗಂತುಕ. ಈ ನೆಚ್ಚಿನ ಪುಸ್ತಕದಲ್ಲಿ ನನಗೆ ಇಷ್ಟವಾದ ಪಾತ್ರ ಇರುವೆಗಳು ಮತ್ತು ರಾಣಿ ರಾಜದ ಕತೆ. ಎಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಭರತ. 21 ದಿನ ಓದುವ ಅಭಿಯಾನದಲ್ಲಿ ನನ್ನ ನೆಚ್ಚಿನ ಪುಸ್ತಕವನ್ನು ಹಂಚಿಕೊಳ್ಳೋಣ. ನನಗೆ ಇಷ್ಟವಾದ ಪುಸ್ತಕ ನೀತಿ ಕಥೆಗಳು. ಇದರಲ್ಲಿ ನೀತಿ ಕಥೆ ಅಂದರೆ ನನಗೆ ತುಂಬಾ ಇಷ್ಟ. ನನಗೆ ಇಷ್ಟವೆಂದರೆ ನೀತಿ ಕಥೆ. ಎಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚಂದನ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಕೊಂಡಜ್ಜಿ. 21 ದಿನಗಳ ಓದುವ ಅಭಿಯಾನದಲ್ಲಿ ನನಗೆ ಇಷ್ಟವಾದ ಪುಸ್ತಕ ಭಾರತ ಸ್ವಾತಂತ್ರ್ಯ ಚರಿತ್ರೆ. ಇದರಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ತಿಳಿದಿದೆ. ಎಲ್ಲರಿಗೂ ಧನ್ಯವಾದ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಪೃಥ್ವಿಯೇ. 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 21 ದಿನಗಳ ಓದುವ ಅಭಿಯಾನದಲ್ಲಿ ನನ್ನ ನೆಚ್ಚಿನ ಪುಸ್ತಕವನ್ನು ಹಂಚಿಕೊಳ್ಳೋಣ. ನನಗೆ ಇಷ್ಟವಾದ ಕತೆ ಬುದ್ಧಿವಂತ ಕಾಗೆ. ಬುದ್ಧಿವಂತ ಕಾಗೆ ಎಂದರೆ ನನಗೆ ತುಂಬಾ ಇಷ್ಟ. ಎಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಶ್ವಿನಿ ಕೆ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 21 ಓದುವ ಅಭಿಯಾನಗಳು ನನ್ನ ನೆಚ್ಚಿನ ಪುಸ್ತಕಗಳನ್ನು ಹಂಚಿಕೊಳ್ಳೋಣ. ವಿದ್ಯಾರ್ಥಿನಿಯ ಲಕ್ಷಣ. ಎಲ್ಲರಿಗೂ ಧನ್ಯವಾದಗಳು.
ನನ್ನ ಹೆಸರು ಜಯಂತ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 21 ದಿನ ಓದುವ ಅಭಿಯಾನ ಕಾರ್ಯಕ್ರಮದಲ್ಲಿ ನನ್ನ ಮೆಚ್ಚಿನ ಪುಸ್ತಕ ಹಂಚಿಕೊಳ್ಳೋಣ. ಅಜ್ಜಿ ಹೇಳಿದ ಕತೆಗಳು. ಎಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಾನಸ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 21 ದಿನ ಓದುವ ಅಭಿಯಾನ ನನ್ನ ನೆಚ್ಚಿನ ಪುಸ್ತಕ ಹಂಚಿಕೊಳ್ಳೋಣ. ಅಮ್ಮ ಮಾರಮ್ಮ ಪುಸ್ತಕ ಅಂದರೆ ನನಗೆ ತುಂಬಾ ಇಷ್ಟ. ಈ ಪುಸ್ತಕದಲ್ಲಿ ಊರಮ್ಮನ ಬಗ್ಗೆ ಬರೆಯಲಾಗಿದೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅನಿಲ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೆ. 21 ದಿನಗಳ ಓದುವ ಅಭಿಯಾನದಲ್ಲಿ ನನ್ನ ಮೆಚ್ಚಿನ ಪುಸ್ತಕಗಳನ್ನು ಹಂಚಿಕೊಳ್ಳೋಣ. ನನಗೆ ಅಜ್ಜ ಹೇಳಿದ ಕಥೆಗಳ ಪುಸ್ತಕ ಅಂದರೆ ಬಹಳ ಇಷ್ಟ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಭವಾನಿ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 21 ದಿನಗಳ ಓದುವ ಅಭಿಯಾನದಲ್ಲಿ ನನ್ನ ನೆಚ್ಚಿನ ಪುಸ್ತಕವನ್ನು ಹಂಚಿಕೊಳ್ಳೋಣ. ಕತೆ ತೋರಣ. ಇದರಲ್ಲಿ ತುಂಬಾವಾದ ಕತೆಗಳಿವೆ. ನನಗೆ ಇಷ್ಟವಾದ ಕತೆ ಕತೆ ತೋರಣ ಕಟ್ಟುವುದು. ಎಲ್ಲರಿಗೂ ಧನ್ಯವಾದಗಳು.
ನನ್ನ ಹೆಸರು ರಾಹುಲ. 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಓದುವ ಅಭಿಯಾನದಲ್ಲಿ ಪುಸ್ತಕ ಕತ್ತೆ ಮೆದುಳು ಇರುವುದಿಲ್ಲ. ತುಂಬಾ ಇಷ್ಟ. ಧನ್ಯವಾದ.
ಮಕ್ಕಳೇ, ಹಾಗಾದ್ರೆ ನಾವು ಈ ದಿನ ಈ 21 ದಿನಗಳ ಓದುವ ಅಭಿಯಾನದಲ್ಲಿ ನನ್ನ ನೆಚ್ಚಿನ ಪುಸ್ತಕವನ್ನು ಹಂಚಿಕೊಳ್ಳೋಣ ಚಟುವಟಿಕೆಯನ್ನ ಚೆನ್ನಾಗಿ ನಡೆಸಿಕೊಟ್ರಿ. ನೀವೆಲ್ಲ ತುಂಬಾ ಉತ್ತಮವಾಗಿ ಪಾಲ್ಗೊಂಡಿದ್ದೀರಿ, ಬಹಳ ಸಂತೋಷ ಆಯ್ತು. ಪ್ರತಿಯೊಬ್ರು ತಮ್ಮ ನೆಚ್ಚಿನ ಪುಸ್ತಕವನ್ನ ಇಲ್ಲಿ ತಂದು ಅದರ ಹೆಸರು, ಅದು ಯಾಕೆ ನಿಮಗೆ ನೆಚ್ಚಿನ ಪುಸ್ತಕವಾಯಿತು, ಅದರಲ್ಲಿ ಏನು ಮೆಚ್ಚುಗೆ ಅಂಶಗಳಿದಾವೆ ಅನ್ನೋದನ್ನ ತುಂಬಾ ಚೆನ್ನಾಗಿ ಹಂಚ್ಕೊಂಡಿದ್ದೀರಿ. ನಿಮ್ಮೆಲ್ಲರ ಭಾಗವಹಿಸುವಿಕೆ ನನಗೆ ತುಂಬಾ ಸಂತೋಷ ತಂದಿದೆ. ಈ ನಿಮ್ಮ ಭಾಗವಹಿಸುವಿಕೆಯ ಮೂಲಕ ಈ ಒಂದು ಚಟುವಟಿಕೆ ಇವತ್ತಿನ ದಿನ ಯಶಸ್ವಿಯಾಗಿದೆ. ನಾಳೆ ಮತ್ತೊಂದು ಚಟುವಟಿಕೆಗೆ ನಾವೆಲ್ಲ ಸಿದ್ಧರಾಗೋಣ. ಈಗ ಈ ಚಟುವಟಿಕೆಯನ್ನ ಇಲ್ಲಿಗೆ ನಾವು ಮುಕ್ತಾಯ ಮಾಡೋಣ. ಎಲ್ಲರಿಗೂ ಸಹ ಧನ್ಯವಾದಗಳನ್ನ ಸಲ್ಲಿಸೋಣ. Thank you.